ಯಾವುದೇ ಹೆಣ್ಮಕ್ಳು ಇಲ್ಲ ರೇಪಿಸ್ಟ್ಗಳನ್ನ ಬಿಟ್ಬಿಡಿ ಅಂತ ಹೇಳಲ್ಲ. ಹಾಗಂತ ರೇಪಿಸ್ಟ್ ಬಚಾವಾಗಿ ಯಾವುದೋ ಒಂದು ಮುಗ್ಧ ಮನುಷ್ಯ ಏನಾದರೂ ಇಂತಹ ಒಂದು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗಲ್ಲಿ ಸತ್ರೆ ಅದು ತಪ್ಪಾಗತ್ತೆ. ಎಷ್ಟು ಭಯ ಇದೆ ಅಂತ ಇಲಿ ಪಾಷಾಣ ತಗೊಂಡು ಸತ್ತ ಅಂತ ಭಯ ಇದ್ದಿದ್ರೆ ಮೊದಲನೇದು ರೇಪೆ ಮಾಡ್ತಾ ಇರಲಿಲ್ಲ. ಅವರಿಗೆ ಇನ್ಸ್ಟೆಂಟ್ ಫೇಮ್ ಬೇಕು ಅಂದರೆ ಮಾತ್ರ ಮಾಡ್ತಾರೆ. ಓ, ಪ್ರೊಟೆಸ್ಟ್ಗಳಾಗುತ್ತೆ, ಪ್ರೊಟೆಸ್ಟ್ ಏನು ವೆಸ್ಟ್ ಬೆಂಗಾಲಲ್ಲಿ ಆಯಿತು, ಅವಾಗ ಹ್ಯಾಂಡಲ್ ಮಾಡೋಕ್ಕೆ ಈಗ ಇಲ್ಲೂ ಎಲ್ಲಿ ಪ್ರೊಟೆಸ್ಟ್ ಆಗಿಬಿಡುತ್ತೋ, ಈ ಥರ ಇನ್ಸ್ಟೆಂಟ್ ಜಸ್ಟಿಸ್ ಕೊಟ್ಬಿಟ್ರೆ, ಇನ್ಸ್ಟೆಂಟ್ ನ್ಯಾಯ ಕೊಟ್ಬಿಟ್ರೆ ನಡೆಯಲ್ಲ ಪ್ರೊಟೆಸ್ಟು. ಲೀಡರ್ಸು ಆಚೆ ಬಂದು ಮಾತಾಡಬೇಕಿದ್ರ ಬಗ್ಗೆ. ಇವತ್ತಿನ ಪ್ರೈಮ್ ಮಿನಿಸ್ಟರ್ ಮಾತಾಡಿದಾರ? ಒಂದು ಯಾವುದಾದ್ರೂ ರೇಪ್ ವಿರುದ್ಧ ಮಾತಾಡಿದಾರ? ಅಪ್ರಿಷಿಯೇಟ್ ಮಾಡೋದು ಇಂತಹ ಎನ್ಕೌಂಟರ್ಸ್ನಾಗಲಿ ಜುಡಿಷಿಯಲ್ ಕಿಲ್ಲಿಂಗ್ಸ್ನಾಗಲಿ ತಪ್ಪಾಗುತ್ತೆ. ನಾವುಗಳು ಇದನ್ನ ಹೊಗಳ್ತೀವಿ ಅನ್ಕೊಂಡು ಪೊಲೀಸವ್ರು ಜಾಸ್ತಿ ಮಾಡ್ತಾರೆ. ರೇಪಿಸ್ಟ್ ಒಂದು ಧರ್ಮದವನಾಗಿದ್ದ ತಕ್ಷಣ ಅದು ಕಮ್ಯುನಲ್ ಆ್ಯಂಗಲ್ ತೊಗೊಂಡ್ಬಿಡುತ್ತೆ. ಅವಾಗ ಹೆಣ್ಣು ಮಕ್ಕಳ ಸುರಕ್ಷತೆಯ ಒಂದು ಡೈರೆಕ್ಷನಿಂದ ಅದು ಪಾಲಿಟಿಕ್ಸ್ ಆಗಿಬಿಡುತ್ತೆ, ರಿಲಿಜಿಯಸ್ ಆಗಿಬಿಡುತ್ತೆ. ಹೆಣ್ಣು ಮಕ್ಕಳು ರೇಪ್ ಆಗಿರೋ ಹೆಣ್ಮಕ್ಳೆಲ್ಲೋ ಹೋಗ್ಬಿಡ್ತಾರೆ. ಹೇಳಿ ಒಂದು ರಾಜ್ಯ ಯಾವುದಾದ್ರೂ ಅಥವಾ ಹೇಳಿ ಒಂದು ಧರ್ಮ ಯಾವುದಾದ್ರೂ ಎಲ್ಲಿ ರೇಪ್ ಆಗೋದಿಲ್ಲ. ಅಸ್ಸಾಮಲ್ಲಿ ಮತ್ತು ತಮಿಳ್ನಾಡುಲಿ ಎರಡು ರೇಪ್ ಅಕ್ಯೂಸ್ಡ್ ಅಥವಾ ಅತ್ಯಾಚಾರದ ಆರೋಪಿ ಬಂದು ಎಕ್ಸ್ಟ್ರಾ ಜುಡಿಷಿಯಲ್ ಡೆತ್ಸ್ ಆಗಿದ್ವೆ. ಅಂದರೆ ಪೊಲೀಸವರು ಅರೆಸ್ಟ್ ಮಾಡಿದಾಗ ಆವಾಗ ಒಬ್ಬರಿಗೆ ಅಲ್ಲಿ ಆ ಜಾಗಕ್ಕೆ ಎಲ್ಲಿ ರೇಪ್ ಮಾಡಿದ್ರು ಆ ಜಾಗಕ್ಕೆ ಕರ್ಕೊಂಡು ಹೋದಂತಹ ಜಾಗದಲ್ಲಿ ವಾಪಸ್ ಕರ್ಕೊಂಡು ಹೋದಾಗ ಆ ಒಂದು ಪಾಂಡ್ ಅಂದರೆ ತೊರೆ ಅಥವಾ ಕೆರೆ ಏನು ಹೇಳ್ತೀವಿ ಅದರೊಳಗೆ ಜಂಪ್ ಆಗಿ ಒಬ್ಬರು ಸತ್ತಿದ್ದಾರೆ, ಒಂದು ರೇಪ್ ಆಪಾದಿತ. ತಮಿಳ್ನಾಡಲ್ಲಿ ಏನಾಗಿದೆ, ಇಲಿ ಪಾಷಾಣ ತಗೊಂಡು ಜುಡಿಷಿಯಲ್ ಕಸ್ಟಡಿಯಲ್ಲಿ ಸತ್ತೋಗಿದ್ದಾರೆ ಅಂತ. ಸೊ ಈ ಒಂದು ಎಕ್ಸ್ಟ್ರಾ ಜುಡಿಷಿಯಲ್ ಅಥವಾ ಇನ್ಸ್ಟಂಟೇನಿಯಸ್ ಜಸ್ಟಿಸ್ ಏನಿದೆ ಸಿಗ್ತಾ ಇದೆ, ಇದು ಹೌದು. ಏನೋ ಆ್ಯಸ್ ಅ ವುಮನ್, ಒಂದು ಹೆಣ್ಮಗಳಾಗಿ ಪ್ರತಿದಿನ ಬೇರೆ ಹೆಣ್ಮಕ್ಳ ಮೇಲೆ ಆಗ್ತಿರುವಂತಹ ರೇಪ್, ಈ ಅತ್ಯಾಚಾರಗಳು, ದೌರ್ಜನ್ಯಗಳ ಬಗ್ಗೆ ಓದ್ತಾ ಇದ್ರೆ ಅದು ನಾನು ಒಬ್ಳು ಅಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೂ ಆ ಟ್ರಾಮಾ ಇದ್ದೇ ಇರುತ್ತೆ. ಅದು ಆ ಬ್ರುಟಾಲಿಟಿ ಇದೆಯಲ್ಲ, ಅದು ಎಷ್ಟು ಅಮಾನವೀಯವಾಗಿ ಅವರನ್ನು ರೇಪ್ ಮಾಡಿರೋದು. ಮೊನ್ನೆ ವೆಸ್ಟ್ ಬೆಂಗಾಲ್ ಆಗ್ಬೋದು, ನೀವು ಕೇಳಿರ್ಬೋದು, ಅದ್ರ ಬಗ್ಗೆ ಓದಿರ್ಬೋದು. ಪ್ರತಿಯೊಂದು ಹೆಣ್ಮಕ್ಳಿಗೂ ಆ ಒಂದು ಟ್ರಾಮಾ ಇದ್ದೇ ಇರುತ್ತೆ, ಕೋಪ ಇರುತ್ತೆ, ಆ್ಯಂಗರ್ ಇರುತ್ತೆ, ಹೌದು. ಜೊತೆಗೆ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಸಿಟಿಸನ್ ಸರಿಯಾದ ನಾಗರಿಕರಾದರೆ ಎಲ್ಲರಿಗೂ ಕೋಪ ಬರಲೇಬೇಕು ಇಂತಹ news ಕೇಳಿದಾಗ. ಆದರೆ ಈ ರೀತಿ ಎಕ್ಸ್ಟ್ರಾ ಜುಡಿಷಿಯಲ್ ಡೆತ್ಸ್ ಆಗ್ಬೋದು. ಅಂದರೆ ಎಕ್ಸ್ಟ್ರಾ ಜುಡಿಷಿಯಲ್ ಡೆತ್ಸ್ ಅಂದರೆ ಅರ್ಥ ಈ ರೀತಿ ಆರೋಪಿಗಳ ಒಂದು ಸಾವು ಕೋರ್ಟ್ ವರೆಗೂ ಹೋಗಕ್ಕೂ ಮುಂಚೆನೆ ಅಥವಾ ಕೋರ್ಟಿಂದ ಆಚೆ ಸಾವಾಗಿದೆ ಅಂದರೆ ಅದನ್ನು ಎಕ್ಸ್ಟ್ರಾ ಜುಡಿಷಿಯಲ್ ಡೆತ್ಸ್ ಅಂತ ಹೇಳ್ತೀವಿ. ಯಾಕೆ ಅಂದರೆ ಒಬ್ಬರಿಗೆ ಆರೋಪಿ ಆಗದ ಮೇಲೆ ಅವನು ಆಪಾದಿತ ಆಗೋದನ್ನ ಪ್ರೂವ್ ಆಗಬೇಕು, ಮೊದಲು ಗಿಲ್ಟ್ ಪ್ರೂವ್ ಆಗಬೇಕು. ಜೊತೆಗೆ ಪನಿಷ್ಮೆಂಟ್ ಕೊಡುವಂತಹ ಹಕ್ಕಿರೋದು ಕೋರ್ಟಿಗೆ ಮಾತ್ರ, ಪೊಲೀಸ್ ಅವ್ರಿಗಲ್ಲ. ಹೌದು, ಆ ಕೋಪ ಎಲ್ಲರಿಗೂ ಇದೆ. ಆದರೆ ಈಗ ಈ ರೀತಿ ನಾವು ಹೈದ್ರಾಬಾದಲ್ಲಿ ಆದಂತಹ ಎನ್ಕೌಂಟರ್ ಆದಾಗೂ ಇರ್ಬೋದು, ಅಥವಾ ಈ ಉತ್ತರ ಪ್ರದೇಶದಲ್ಲಿ ನಡೆಯುತ್ತಲ್ಲ ಬುಲ್ಡೋಸರ್ ಪಾಲಿಟಿಕ್ಸು, ಅಂದರೆ ಪಾಪ ಇನ್ನಸೆಂಟ್ಸ್ ಏನು ಈ ಒಂದು ದ್ವೇಷ ರಾಜಕಾರಣ ಮಾಡಿಕೊಂಡು ಬಹಳ ಮುಗ್ಧ ಜನರ ಒಂದು ಮನೆಗಳನ್ನು ಇದು ಮಾಡೋದಾಗ್ಬೋದು. ಅದು ರೇಪ್ ಕೇಸಲ್ಲ, ಬೇರೆ ಏನೋ ಒಂದು ಇದಕ್ಕೋಸ್ಕರ ಒಂದು ಪ್ರೊಟೆಸ್ಟ್ ಮಾಡಿದ್ರೆ ಅವ್ರ ಮನೇನ ಬುಲ್ಡೋಸ್ ಮಾಡಿಸೋದು ಇದಾಗ್ಬೋದು, ಅಥವಾ ಈ ರೀತಿ ಕಸ್ಟೋಡಿಯಲ್ ಡೆತ್ಸ್ ಆಗ್ಬೋದು. ಇದನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಯಾರು ಗೊತ್ತಾ? ಶಾರ್ಟ್ ಸೈಟೆಡ್ ಪೀಪಲ್, ಅಂದರೆ ಮುಂದಾಲೋಚನೆ ಇಲ್ಲದೆ ಇರೋರು ಮಾತ್ರ. ಯಾಕೆ ಅಂತ ಹೇಳ್ತೀನಿ. ಇವಾಗ ಅವರು ಅರೆಸ್ಟ್ ಮಾಡಿರೋದು ಆರೋಪಿನ ಮಾತ್ರ, ಅವನು ಆಪಾದಿತಾನ ಇಲ್ವಾ ಅನ್ನೋದು ಪ್ರೂವ್ ಆಗಬೇಕು ಕೋರ್ಟಲ್ಲಿ. ಮತ್ತೆ ಕೋರ್ಟ್ ಅವರಿಗೆ ನೇಣನಾದ್ರೂ ಹಾಕ್ಲಿ, ಜೀವಾವಧಿ ಶಿಕ್ಷೆ ಆದರೂ ಕೊಡ್ಲಿ, ಯಾರು ಬೇಡ ಅಂತ ಹೇಳಲ್ಲ. ಆದರೆ ಈ ರೀತಿ ಪೊಲೀಸ್ ಕಸ್ಟಡಿಯಲ್ಲಿ ಡೆತ್ಸ್ ಆದಾಗ ಅದು ಮುಂದೆ ಯಾವ ಒಂದು ಪ್ರೆಸಿಡೆಂಟ್ ಸೆಟ್ ಮಾಡುತ್ತೆ ಅಂತ ಹೇಳ್ತೀನಿ. ಇವ್ರುಗಳು ರೇಪಿಸ್ಟೇ ಆಗಿದ್ರೆ ಹೌದು, ಯಾರಿಗೂ ರಿಗ್ರೆಟ್ಸ್ ಇಲ್ಲ ಅಂತಾನೆ ಹೇಳೋಣ. ಆದರೆ ಅಕಸ್ಮಾತು ಇವತ್ತು ನೀವೆಲ್ಲ ಅಪ್ರಿಷಿಯೇಟ್ ಮಾಡಿ ಇಂತಹ ಪೊಲೀಸ್ ಡೆತ್ಸ್ನ, ಮುಂದೆ ಯಾರೋ ಒಬ್ರು ಇನ್ನಸೆಂಟ್ನ, ರೇಪಿಸ್ಟ್ ಒಬ್ಬ ಬೇರೆ ಇರ್ತಾನೆ, ಒಬ್ಬ ಇನ್ನಸೆಂಟ್ನ ಅರೆಸ್ಟ್ ಮಾಡಿಬಿಟ್ಟು ಈ ರೀತಿ ಎನ್ಕೌಂಟರು ಏನಾದರೂ ಮಾಡಿದ್ರೆ ಆ ರೇಪಿಸ್ಟ್ ಆಚೆನೇ ಇರ್ತಾನೆ. ಅವತ್ತು ನಾವು ಅಪ್ರಿಷಿಯೇಟ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಇವತ್ತು ನೀವು ಎಲ್ಲ ಸೇರ್ಕೊಂಡು ಅಪ್ರಿಷಿಯೇಟ್ ಮಾಡಿದ್ದೀರಿ. ಈ ಥರ ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸ್ ಆಗ್ಬೋದು. ಇಲ್ಲಿ ನೋಡಿ, ಇದು ಅನಾರ್ಖಿ. ಅನಾರ್ಖಿ ಅಂದರೆ ಏನಂತಾರೆ ಕನ್ನಡದಲ್ಲಿ? It will only lead to anarchy. ಒಂದು ಸಿಸ್ಟಮ್ ಅಂತ ಇರೋದು, ಲಾ ಅಂತ ಇರೋದು ಯಾಕೆ ಅಂದರೆ ಒಂದು ನಾಗರಿಕತೆಯನ್ನ ಉಳಿಸ್ಕೊಂಡು ಹೋಗೋದಕ್ಕೆ ನಮ್ಮ ದೇಶದಲ್ಲಿ. ಈ ರೀತಿ ಯಾರು ಯಾರಿಗೆ ಬೇಕಾದರೂ ಪನಿಷ್ಮೆಂಟ್ ಕೊಡ್ಬೋದು ಅನ್ನುವಂತಹ ಯಾವುದೇ ಕಾನೂನು ನಮ್ಮ ದೇಶದಲ್ಲಿಲ್ಲ. ಕಾನೂನಿರೋದು ಈ ಒಂದು ನಾಗರಿಕತ್ವವನ್ನ ಕಾಪಾಡ್ಕೊಂಡು ಹೋಗೋದಕ್ಕೆ. ಯಾವುದೇ ಹೆಣ್ಮಕ್ಳು ಇಲ್ಲ ರೇಪಿಸ್ಟ್ಗಳನ್ನ ಬಿಟ್ಬಿಡಿ ಅಂತ ಹೇಳಲ್ಲ. ಹಾಗಂತ ರೇಪಿಸ್ಟ್ ಬಚಾವಾಗಿ ಯಾವುದೋ ಒಂದು ಮುಗ್ಧ ಮನುಷ್ಯ ಏನಾದರೂ ಇಂತಹ ಒಂದು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗಲ್ಲಿ ಸತ್ರೆ ಅದು ತಪ್ಪಾಗತ್ತೆ. ಇವತ್ತು ಇವ್ರುಗಳು ರೇಪಿಸ್ಟಾ ಇಲ್ವಾ ಅದನ್ನ ಡಿಸೈಡ್ ಮಾಡಬೇಕಾಗಿರೋದು court. Last time Hyderabad rape ಆದಾಗೂ ಅಷ್ಟೇ. ಆದರೆ ಹೌದು, ಆದರೆ ಈ ಕೋಪ ಯಾಕಿದೆ ಜನಕ್ಕೆ? ಯಾಕೆ ನಾವೆಲ್ಲ ಇನ್ಸ್ಟಂಟೇನಿಯಸ್ ಜಸ್ಟಿಸ್ ಸಿಗಬೇಕು ಅಂತಿದ್ದೀವಿ ಅಂದರೆ ಕೋರ್ಟ್ಗಳಲ್ಲಿ ವರ್ಷಾನುಗಟ್ಲೆ ಆಗತ್ತೆ. ಈ ಕೋಪ ಎಲ್ಲರಿಗೂ ಇದೆ, ಹೌದು. ಯಾವುದೇ ಒಂದು ರೇಪ್ ಕೇಸ್ ತೊಗೊಂಡ್ರು ಅದು ಪ್ರೂವ್ ಆಗೋದಕ್ಕೆ, ಎಸ್, ಸೊ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಿದಕ್ಕೆ ಸೊಲ್ಯೂಷನ್ನು. ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸ್ ಅಲ್ಲ ಅಥವಾ ಎಕ್ಸ್ಟ್ರಾ ಜುಡಿಷಿಯಲ್ ಡೆತ್ಸ್ ಅಲ್ಲ.
ಅದು ಕಾನೂನಿಗೆ ವಿರುದ್ಧ. ಇಲ್ಲಿ ಇರ್ಬೋದು, ಅವ್ರು ಯಾರೋ ಇಲಿ ಪಾಷಾಣ ತಗೊಂಡೇ ಸತ್ತಿರ್ಬೋದು. ಇಲಿ ಪಾಷಾಣ ಅವ್ರ ಕೈಗೆ ಹೆಂಗ್ ಸಿಕ್ತು? ಮತ್ತೆ ಪೊಲೀಸವರು ಆ ಒಂದು ಸ್ಪಾಟ್ಗೆ ಕರ್ಕೊಂಡು ಹೋದಾಗ ಏನೇನಾಯ್ತು ಅಂತ ಒಂದು ಎನ್ಕ್ವೈರಿ ಮಾಡೋದಕ್ಕೆ ಒಬ್ಬ ರೇಪಿಸ್ಟೇ ಆಗಿರ್ಬೋದು, ರೇಪ್ ಆರೋಪಿಯನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ ಹೆಂಗೆ ಪೊಲೀಸ್ ಕೈಯಿಂದ ತಪ್ಪಿಸ್ಕೊಂಡು ಅದ್ರೊಳಗೆ ಆ ಪಾಂಡ್ ಒಳಗೆ ಬಿದ್ರು, ಇದೆಲ್ಲ ಕ್ವೆಶನ್ಸ್ ರೇಸ್ ಆಗತ್ತೆ, ಹಾಗೆ ಆಗತ್ತೆ. ಹಾಗಂತ ನಾನು ಈಗ ತಾನೇ ಡಿಬೇಟಲ್ಲಿರುವಾಗ ಹೇಳ್ತಾ ಇದ್ರು, ಪೊಲಿಟಿಷಿಯನ್ಸ್ ಯೂಶಲಿ ಇಂಥದನ್ನ ಹೊಗಳ್ತಾರೆ, ಇಂಥದನ್ನ ಇನ್ಸ್ಟಂಟೇನಿಯಸ್ ಜಸ್ಟಿಸ್, ನಾವು ಝೀರೋ ಟಾಲರೆನ್ಸ್ ಇದೆ ವಯಲೆನ್ಸ್ ಅಗೇನ್ಸ್ಟ್ ವಿಮೆನ್ಗೆ ಅಂತ. ಜೊತೆಗಂತಾರೆ ನೋಡಿ ಎಷ್ಟು ಭಯ ಇದೆ ಅಂತ, ಇಲಿ ಪಾಷಾಣ ತಗೊಂಡ್ ಸತ್ತ ಅಂತ. ಭಯ ಇದ್ದಿದ್ರೆ ಮೊದಲನೇದು ರೇಪೆ ಮಾಡ್ತಾ ಇರ್ಲಿಲ್ಲ, ಅತ್ಯಾಚಾರನೇ ಮಾಡ್ತಾ ಇರ್ಲಿಲ್ಲ. ಯೋಚನೆ ಮಾಡಿ, ಕಾನೂನು ಬಗ್ಗೆ ಭಯ ಇದ್ದಿದ್ರೆ ಅಥವಾ ನಿಮ್ಮ ಸರ್ಕಾರದ ಬಗ್ಗೆ ಭಯ ಇದ್ದಿದ್ರೆ, ಇಲ್ಲಿ ಅಸ್ಸಾಮಲ್ಲಿ ಚೀಫ್ ಮಿನಿಸ್ಟರ್ ಹೇಮಂತ್ ಸೊರೇನ್ ಹೇಳಿರೋದು ಇಲ್ಲ ಏನು ಭಯ, ಅಯ್ಯೋ ಝೀರೋ ಟಾಲರೆನ್ಸ್ ಇದೆ ಅಂತ. ಇದು ಜಸ್ಟಿಫೈ ಮಾಡೋದಿಲ್ಲ ಪೊಲೀಸ್ ಕಸ್ಟಡಿಯಲ್ಲಿ ಕಿಲ್ಲಿಂಗ್ಸ್ನ. ಭಯ ಇದ್ದಿದ್ರೆ ಮೊದಲು ರೇಪ್ ಮಾಡ್ತಿರ್ಲಿಲ್ಲ. ಸೊ ರೇಪ್ನ ತಡೆಯೋದು ನೋಡ್ಬೇಕೇ ಹೊರತು ರೇಪ್ ಆದ್ಮೇಲೆ ಈ ಥರ ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸ್ ಮಾಡಿಬಿಟ್ಟು ಹೀರೋಗಳಾಗೋದಿಲ್ಲ. ಯಾವುದೇ ಒಂದು ಪೊಲಿಟಿಷಿಯನ್ ಅಥವಾ ಒಂದು ಲೀಡರ್ ಅವರ ಮನಸ್ಥಿತಿ ಸರಿ ಇದ್ರೆ, ನಿಜವಾಗ್ಲೂ ಜನಗಳ ಬಗ್ಗೆ ಕಾಳಜಿ ಇದ್ರೆ, ಬುಲ್ಡೋಸರ್ ಪಾಲಿಟಿಕ್ಸ್ ಆಗ್ಬೋದು, ಈ ಥರ ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸ್ ಆಗ್ಬೋದು, ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ. ಅವರಿಗೆ ಇನ್ಸ್ಟೆಂಟ್ ಫೇಮ್ ಬೇಕು ಅಂದರೆ ಮಾತ್ರ ಮಾಡ್ತಾರೆ. ಓ ಪ್ರೊಟೆಸ್ಟ್ಗಳಾಗತ್ತೆ, ಪ್ರೊಟೆಸ್ಟ್ ಏನು ವೆಸ್ಟ್ ಬೆಂಗಾಲಲ್ಲಿ ಆಯಿತು, ಅವಾಗ ಹ್ಯಾಂಡಲ್ ಮಾಡೋಕ್ಕೆ ಈಗ ಇಲ್ಲೂ ಎಲ್ಲಿ ಪ್ರೊಟೆಸ್ಟ್ ಆಗ್ಬಿಡುತ್ತೋ, ಈ ಥರ ಇನ್ಸ್ಟೆಂಟ್ ಜಸ್ಟಿಸ್ ಕೊಟ್ಬಿಟ್ರೆ, ಇನ್ಸ್ಟೆಂಟ್ ನ್ಯಾಯ ಕೊಟ್ಬಿಟ್ರೆ ನಡೆಯಲ್ಲ ಪ್ರೊಟೆಸ್ಟು ಅಂತ ಕೂಡ ಆರ್ಗ್ಯುಮೆಂಟ್ಸ್ ಇದೆ. No, doesn't work like that. ನಿಮಗೆಲ್ಲ ನೆನಪಿದ್ಯಾ ನಿರ್ಭಯಾ ಕೇಸ್? ಇಂಡಿಯಾಲಿ ಒಂದು ಕ್ರಾಂತಿಕಾರಿ ಪ್ರೊಟೆಸ್ಟ್ ಅದು. ನಿರ್ಭಯಾ ಕೇಸ್ ಆದಾಗ 2012ರಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಅವ್ರು ಬಂದು ಮೀಡಿಯಾ ಅಡ್ರೆಸ್ ಮಾಡಿದ್ರು ಅವತ್ತು. ಅವತ್ತು ಕೂಡ ಈ ಥರ ಪ್ರೊಟೆಸ್ಟ್ ಆಗುತ್ತೆ ಅಂತ ಅವ್ರನ್ನ ಜುಡಿಷಿಯಲ್ ಕಿಲ್ಲಿಂಗ್ ಮಾಡ್ಬೋದಿತ್ತು. ಆದರೆ ಆ ಪ್ರೈಮ್ ಮಿನಿಸ್ಟರ್ ಆಚೆ ಬಂದು ಇದರ ವಿರುದ್ಧ ಮಾತಾಡಿ ಜನಗಳಲ್ಲಿ ಒಂದು ಭರವಸೆ ಕೊಟ್ಟರು, ಏನಂತ, ಇವರಿಗೆ ಸರಿಯಾದ ಶಿಕ್ಷೆ ಕೊಡ್ತೀವಿ ಅಂತ. ಆ ಒಂದು ಸಂತ್ರಸ್ತೆ ಏನಿದ್ರು ಅವರಿಗೆ ಬೆಸ್ಟ್ ಮೆಡಿಕಲ್ ಕೇರ್ ಕೊಡಬೇಕು ಅಂತ ವಿದೇಶಕ್ಕೆ ಕಳಿಸಿದ್ರು. ಆದರೂ ಕೂಡ ಅವ್ರು ತೀರ್ಕೊಂಡ್ಬಿಟ್ರು ಸ್ಯಾಡ್ಲಿ. ಆದರೆ ಇಡೀ ಲಾ, ರೇಪ್ ಲಾ ಏನಿದೆ ಅದನ್ನ ಚೇಂಜ್ ಮಾಡಿದ್ರು. ರೇರೆಸ್ಟ್ ಆಫ್ the rarest ಕೇಸ್ಗೆ strictest punishment ಕೊಡ್ಬೋದು ಅಂತ. ಅದು ಮಾಡಬೇಕಾಗಿರೋದು ಲೀಡರ್ಸು ಆಚೆ ಬಂದು ಮಾತಾಡಬೇಕಿದ್ರ ಬಗ್ಗೆ. ಇವತ್ತಿನ ಪ್ರೈಮ್ ಮಿನಿಸ್ಟರ್ ಮಾತಾಡಿದಾರ? ಒಂದು ಯಾವುದಾದ್ರೂ ರೇಪ್ ವಿರುದ್ಧ ಮಾತಾಡಿದಾರ? ಅವರು ಅಷ್ಟು ಎಲ್ಲರೂ ಹೇಳ್ತಾರಲ್ಲ modi ವೇವ್ ಇದೆ, ಅವರಿಗೆ ಅಷ್ಟು ಇನ್ಫ್ಲೂಯೆನ್ಷಿಯಲ್ ಕೆಪಾಸಿಟಿ ಇದೆ ಅಂತ, ಬಂದು ಮಾತಾಡಲಿ ಅದರ ವಿರುದ್ಧ.
ಮಾತಾಡಲಿ ಜನಗಳ ಹತ್ರ ಮನ್ ಕಿ ಬಾತಲ್ಲಿ ಇದರ ವಿರುದ್ಧ. That's how ಹಾಗೆ ಹ್ಯಾಂಡಲ್ ಮಾಡಬೇಕೇ ಹೊರತು ಇದನ್ನ ಅಪ್ರಿಷಿಯೇಟ್ ಮಾಡೋದು, ಇನ್ಸ್ಟಂಟೇನಿಯಸ್ ಜಸ್ಟಿಸ್ ಕೊಡ್ತೀನಿ ಅನ್ನೋದು, this will only lead to anarchy. ಇದು ಸಮಾಜವನ್ನ ಒಂದು ಬಹಳ ಎಂತಹ ಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ ಅಂದರೆ ಅಲ್ಲಿಂದ ವಾಪಸ್ ಬರೋಕ್ಕಾಗಲ್ಲ. ಸಮಾಜ ಅರಾಜಕತೆಗೆ ಹೋಗ್ಬಿಡುತ್ತೆ. ಆವಾಗ ಬಹಳ ಕಷ್ಟ ಆಗುತ್ತೆ ನಾಗರಿಕರು ಅಂತಹ ಸಮಾಜದಲ್ಲಿರೋದು. ಸೊ ಈ ರೀತಿ ಅಪ್ರಿಷಿಯೇಟ್ ಮಾಡೋದು ಇಂತಹ ಎನ್ಕೌಂಟರ್ಸ್ನಾಗಲಿ, ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸ್ನಾಗಲಿ ತಪ್ಪಾಗುತ್ತೆ. ನಾವುಗಳು ಇದನ್ನ ಹೊಗಳ್ತೀವಿ ಅನ್ಕೊಂಡು ಪೊಲೀಸರು ಜಾಸ್ತಿ ಮಾಡ್ತಾರೆ. ಮತ್ತು ಮತ್ತೊಂದು ವಿಷಯ ನಡೆಯುತ್ತೆ, ರೇಪ್ಗಳನ್ನು, ಅತ್ಯಾಚಾರಗಳನ್ನು ಅಥವಾ ದೌರ್ಜನ್ಯಗಳನ್ನು ಕೋಮುವಾದೀಕರಿಸೋದು, ಅಂದರೆ ಕಮ್ಯುನಲೈಸಿಂಗ್ ರೇಪ್. ಅದರಷ್ಟು ಕ್ರೈಮ್ ಇದೆಯಲ್ಲ, ಟು ಕಮ್ಯುನಲೈಸ್ ರೇಪ್, ಅದರಷ್ಟು ಕ್ರೈಮ್ ಬೇರೆ ಯಾವುದೂ ಇಲ್ಲ. ರೇಪಿಸ್ಟ್ ಒಂದು ಧರ್ಮದವನಾಗಿದ್ದ ತಕ್ಷಣ ಅದು ಕಮ್ಯುನಲ್ ಆ್ಯಂಗಲ್ ತೊಗೊಂಡ್ಬಿಡುತ್ತೆ. ಆವಾಗ ಹೆಣ್ಣು ಮಕ್ಕಳ ಸುರಕ್ಷತೆಯ ಒಂದು ಡೈರೆಕ್ಷನಿಂದ ಅದು ಪಾಲಿಟಿಕ್ಸ್ ಆಗಿಬಿಡುತ್ತೆ, ರಿಲಿಜಿಯಸ್ ಆಗಿಬಿಡುತ್ತೆ. ಹೆಣ್ಣು ಮಕ್ಕಳು ರೇಪ್ ಆಗಿರೋ ಹೆಣ್ಮಕ್ಳೆಲ್ಲೋ ಹೋಗ್ಬಿಡ್ತಾರೆ. ಈ ಮಿಡಲ್ ಮೆನ್ ಬಂದು ಇದರ ಒಂದು ಅಡ್ವಾಂಟೇಜ್ ತಗೊಂಡು ಒಂದು ಧರ್ಮದ ಮೇಲೆ ಇನ್ನೊಂದು ಧರ್ಮನ ಎತ್ಕಟ್ಟಿ ಅವ್ರ ಅಡ್ವಾಂಟೇಜ್ ತಗೋತಾ ಇರ್ತಾರೆ. ಆದರೆ ಹೆಣ್ಣು ಮಕ್ಕಳ ನಿಜವಾದ ಕಾಳಜಿ, ಸುರಕ್ಷತೆ ಇದ್ದರೆ, ಇಲ್ಲಿ ನೋಡಿ, ಈ ರೇಪಿಸ್ಟ್ಗಳಿಗೆ ಯಾವ ಧರ್ಮನೂ ಇಲ್ಲ. ಅಥವಾ ವೈಲೆನ್ಸ್ ಅಗೇನ್ಸ್ಟ್ ವಿಮೆನ್ ಅಂದರೆ ಲಿಂಗಾಧಾರಿತ ದೌರ್ಜನ್ಯ, ಹೆಣ್ಣು ಮಕ್ಕಳ ವಿರುದ್ಧ ಆಗುವಂತಹ ದೌರ್ಜನ್ಯಕ್ಕೆ ಯಾವುದೇ ಬೌಂಡ್ರಿ ಇಲ್ಲ. ಪ್ರತಿ ದೇಶದಲ್ಲಿ ನಡೆಯುತ್ತೆ, ಪ್ರತಿ ಧರ್ಮದಲ್ಲಿ ನಡೆಯುತ್ತೆ, ಪ್ರತಿ ಜಾತಿಯಲ್ಲಿ ನಡೆಯುತ್ತೆ, ಪ್ರತಿ ಭಾಷೆ ಮಾತಾಡೋರಲ್ಲಿ ನಡೆಯುತ್ತೆ. ನಮ್ಮ ದೇಶದಲ್ಲೇ ಪ್ರತಿ ರಾಜ್ಯದಲ್ಲಿ ರೇಪ್ ಆಗುತ್ತೆ. ಹೇಳಿ ಒಂದು ರಾಜ್ಯ ಯಾವುದಾದ್ರೂ ಅಥವಾ ಹೇಳಿ ಒಂದು ಧರ್ಮ ಯಾವುದಾದ್ರೂ ಎಲ್ಲಿ ರೇಪ್ ಆಗೋದಿಲ್ಲ ಅಥವಾ ಹೇಳಿ. That's not right. Communalising rape is very bad. ಯಾಕೆಂದರೆ ಅದು ಡೈವರ್ಟ್ ಆಗಿಬಿಡುತ್ತೆ. ಹೆಣ್ಣು ಮಕ್ಕಳ ಸುರಕ್ಷತೆಯಿಂದ ಅದು ಧರ್ಮದ ವಿಷಯಕ್ಕೆ ಹೋಗ್ಬಿಡುತ್ತೆ. ಅದು ಮಾಡಿ ಮಾಡಿನೇ ಅರ್ಧ ಸರಿಯಾದ ಲಾಸ್ ಮಾಡ್ದಿರಾ, ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ದಿರಾ, ತಿರ್ಗಾ ತಿರ್ಗಾ ರೇಪ್ಸ್. ಈಗ ಕೆಲವರು ಹಲವಾರು ರೇಪ್ಗಳ ಬಗ್ಗೆ ಮಾತೇ ಆಡೋದಿಲ್ಲ, ಬಟ್ ಸಡನ್ನಾಗಿ ಔಟ್ರೇಜ್ ಬಂದ್ಬಿಡುತ್ತೆ. ಯಾವಾಗ? ಅವರ ವಿರುದ್ಧ ಇರುವಂತಹ ಧರ್ಮದವ್ರು ಇರುವಾಗ. That's very wrong, that's very cheap.